ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ತಮ್ಮ Hema's Putta Prapanchaಕ್ಕೆ ಸುಸ್ವಾಗತ. ಇವತ್ತು ಗಾರ್ಡನ್ ವಿಡಿಯೋನ ತಗೊಂಡು ಬಂದಿದ್ದೀನಿ. ಈಗ ಬೇಸಿಗೆ ಶುರುವಾಗೋಷ್ಟ್ರೊಳಗಡೆ ಗಾರ್ಡನಲ್ಲಿ ಏನೆಲ್ಲ ಕೆಲಸ ಮಾಡ್ಕೋಬೇಕು, ಹೇಗೆಲ್ಲ ಮಾಡ್ಕೋಬೇಕು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಬನ್ನಿ ನೋಡೋಣ. ನಮ್ಮನೆ ಹತ್ರ ಒಂದ್ ಸೈಡಿಗೆ ಮಾತ್ರ, ಅಂದ್ರೆ ಕಾಂಪೌಂಡ್ ಒಳಗಡೆ ಇಟ್ಕೊಂಡಿರೋದಕ್ಕೆ ಸುತ್ತ ಮನೆಗಳಿರೋದ್ರಿಂದ ಮನೆದು ನೆರಳು ತುಂಬಾ ಬರ್ತಾ ಇರುತ್ತೆ. ಬೆಳಗಿನ ಜಾವದ ಏನು ಬಿಸಿಲು ಬರುತ್ತೆ ಅದಷ್ಟೇ ಬಿಸಿಲು ಬರುತ್ತೆ. ನಾನೇನ್ ಮಾಡ್ಬೇಕು, ಪದೇ ಪದೇ ಈ ಕಡೆಗೆ ಒಂದ್ 15 ದಿವಸ ಇಡ್ಬೇಕು ಅಥವಾ ಒಂದ್ 8-10 ದಿವಸದವರೆಗೂ ಬಿಸಿಲು ಬರೋ ಕಡೆಗೆ ಇಡ್ಬೇಕು, ಮತ್ತೆ ಆ ಪಾಟನ್ನ ತೆಗೆದು ಈ ಕಡೆಗೆ ಇಡ್ಬೇಕು. ಇದೇ ತರನೇ ಚೇಂಜಸ್ ನ ಮಾಡ್ತಾ ಇರ್ಬೇಕು. ಈ ರೀತಿ ಆಗೋದ್ರಿಂದ ಅಷ್ಟೊಂದು ಒಂದೊಂದು ಗಿಡಗಳು ಕೂಡ ಒಂದೊಂದ್ಸಲ ನಾನು ಇಡೋದ್ ಲೇಟ್ ಆಗಿ ಅಥವಾ ನಾನು ಎಲ್ಲಾದ್ರೂ ಹೋದೆ, ಅದನ್ನ ನೋಡ್ಕೊಳ್ಳೋದಿಕ್ ಆಗ್ಲಿಲ್ಲ ಅಂದಾಗ್ಲೂ ಕೂಡ ಬಿಸಿಲು ಬೀಳ್ದೇನು ಕೂಡ ಗಿಡಗಳು ಹೊಟ್ಟೋಗುತ್ತೆ. ಕೆಲವೊಂದು ಸೆಮಿ ಶೇಡಲ್ಲಿ ಇಡುವಂತ ಗಿಡಗಳನ್ನು ಕೂಡ ಇಟ್ಕೊಂಡಿದೀನಿ. ಮತ್ತೆ ಹಾಗೇನೆ ಇಂಡೋರ್ ಪ್ಲಾಂಟ್ಸ್ಗಳನ್ನು ಕೂಡ, ಇಂಡೋರ್ ಅಥವಾ ಔಟ್ಡೋರ್ ಪ್ಲಾಂಟ್ಸ್ಗಳು ಬಿಸಿಲು ಬೀಳದೆ ಇರುವಂತ ಗಿಡಗಳನ್ನು ಕೂಡ ಇಟ್ಕೊಂಡಿದೀನಿ. ಈಗ ಸ್ವಲ್ಪ ಮಣ್ಣನ್ನೆಲ್ಲ ಲೂಸ್ ಮಾಡಿ ಮತ್ತೆ ಅದ್ರಲ್ಲಿ ಇರ್ತಕ್ಕಂತ ಕಳೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು, ಹಾಗೆ ಇವಾಗ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಹಾಗೆ ಸೊಪ್ಪಿನ ಬೀಜ ಹಾಕೋಣ ಅಂತೇಳಿ ಮಾಡ್ತಾ ಇದ್ದೆ, ಕ್ಲೀನ್ ಮಾಡ್ಕೊಂತಾ ಇದ್ದೆ. ಮತ್ತೆ ಹಾಗೆ ಎಲ್ಲಾ ಪಾಟಿಗೂ ಸೊಪ್ಪಿನ ಬೀಜಗಳನ್ನ ಹಾಕಲ್ಲ, ಕೆಲವೊಂದಕ್ ಮಾತ್ರ ಹಾಕ್ತೀನಿ. ಅಂದ್ರೆ ಪಾಟಿಂದು ಬಾಯಿ ಅಗ್ಲ ಏನಿರುತ್ತೆ ಅಂತದಕ್ಕೆ ಮಾತ್ರ ಹಾಕ್ತೀನಿ. ಅಲ್ಲಿ ಬಿಸಿಲು ಬೀಳ್ಬೇಕಲ್ವಾ ಸೊಪ್ಪಿಗೆ, ಹಾಗಾಗಿ. ಇಲ್ಲ ಅಂದ್ರೆ ಸೊಪ್ಪಿಂದು ಎಲೆಗಳು ಚಿಗುರು ಬಂದ್ಮೇಲೆ ಅದು ನೆಲಕ್ಕೆ ತಾಕ್ತಾ ಇದ್ರು ಕೂಡ ಫಂಗಸ್ ಆಗತ್ತೆ, ಮತ್ತೆ ಹುಳಗಳು ಕೂಡ ಬೇಗನೆ ಬರುತ್ತೆ, ಅದು ತಿನ್ನೋದಿಕ್ಕೂ ಕೂಡ ಯೋಗ್ಯ ಆಗಲ್ಲ, ಹಾಕಿದ್ರು ಕೂಡ ವೇಸ್ಟ್ ಆಗತ್ತೆ. ಆ ಕಾರಣಕ್ಕೋಸ್ಕರ ನಾನು ಮತ್ತೆ ಇವಾಗ ಕ್ಲೀನ್ ಮಾಡ್ಕೊಂತಾ ಇದ್ದೆ. ಒಂದು ಸಲ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಹಿಂದೆನೇನೆ ಸೊಪ್ಪಿನ ಬೀಜಗಳನ್ನ ಹಾಕ್ಬಾರ್ದು. ಅಥವಾ ಅದಕ್ಕೆ ಯಾವುದೇ ತರದ್ದು ಏನು ಬೀನ್ಸ್ ಆಗಿರ್ಬೋದು ಅಥವಾ ಬೆಂಡೆಕಾಯಿ ಬೀಜ, ಟೊಮೊಟೊ ಗಿಡಗಳನ್ನ ಅವಾಗ ಹಿಂದಿಂದೆನೆ ಹಾಕ್ಬಾರ್ದು. ಒಂದ್ ಸ್ವಲ್ಪ 15 ದಿನನಾದ್ರೂ ಟೈಮ್ ಕೊಡ್ಬೇಕು. ಮುಂಚೆ ಯಾವ ಗಿಡಗಳನ್ನ ಅಂದ್ರೆ ದಾಸವಾಳ ಗಿಡ ಇರ್ಬೋದು ಅಥವಾ ಬೇರೆ ಇನ್ನೇನೇ ಗಿಡಗಳನ್ನ ಇರ್ಬೋದು, ಆ ಗಿಡಗಳನ್ನ ಹಾಕಿರ್ತೀವಲ್ಲ ಅದಕ್ಕೂ ಕೂಡ ಗೊಬ್ಬರಗಳು ಬೇಕು, ಅದು ಕೂಡ ಚೆನ್ನಾಗ್ ಬರ್ಬೇಕು, ಹೂವಗಳು ಬರ್ಬೇಕು ಅಂತ ಅಂದ್ರೆ ಹಿಂದಿಂದನೇ ಈ ರೀತಿಯಾಗಿ ಮಾಡ್ಬಾರ್ದು. ಅದಕ್ಕೆ ಒಂದ್ ಸ್ವಲ್ಪ ಗೊಬ್ಬರ ಹಾಕಿ ಒಂದ್ ಸ್ವಲ್ಪ ದಿನ, ಒಂದ್ 15 ದಿವ್ಸ ಒಂದ್ 20 ದಿವ್ಸ ಟೈಮ್ ಬಿಟ್ಟು ಅದಾದ್ಮೇಲೆ ಮತ್ತೆ ಇದೇ ರೀತಿಯಾಗಿ ಮಣ್ಣನ್ನ ಲೂಸ್ ಮಾಡ್ಕೊಂಡು ಅದಕ್ಕೆ ಇನ್ ಸ್ವಲ್ಪ ಗೊಬ್ಬರನ ಹಾಕಿ ಆಗ ಸೊಪ್ಪಿನ ಬೀಜಗಳು ಯಾವ್ದಾದ್ರು ಕೊತ್ತಂಬರಿ ಸೊಪ್ಪಿರ್ಬೋದು ಅಥವಾ ಮೆಂತ್ಯ ಇರ್ಬೋದು, ಸಬ್ಸಿಗೆ ಬೀಜ ಇರ್ಬೋದು, ಅಥವಾ ಒಂದು ಬೀನ್ಸ್ ಬೀಜನಾದ್ರೂ, ಇಲ್ಲ ಬೆಂಡೆ ಬೀಜ ಅಥವಾ ಗೋರಿಕಾಯಿ ಕೂಡ ಹೇಳ್ತಾರೆ, ಟೊಮೊಟೊ ಗಿಡ ಹೇಳ್ತಾರೆ, ಇದನ್ನೆಲ್ಲ ಕೂಡ ಹಾಕೋಬಹುದು. ನಾನು ಅದಕ್ಕೆ ಧನಿಯಾ ಬೀಜನ ಹಾಕ್ತಾ ಇದ್ದೆ. ಹಾಕಿದಾದ್ಮೇಲೆ ಸ್ವಲ್ಪ ಮೇಲಿಂದ ಮಣ್ಣನ್ನ ಹಾಕಿ ಹಾಕ್ತಾ ಇದ್ದೆ. ಮತ್ತೆ ಅದು ನಿಂಬೆ ಗಿಡ, ನಿಂಬೆ ಗಿಡದಲ್ಲಿ ಕೆಲವೊಂದು ನಾನಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ನನ್ಗೆ ತಾಕ್ತಾ ಇರುತ್ತೆ, ಅಂದ್ರೆ ಮುಳ್ಳು ಹೊಡಿತಾ ಇರುತ್ತೆ ಅಲ್ಲಿ ತೊಳಿಬೇಕಾದ್ರೆ ಮಾಡ್ಬೇಕಾದ್ರೆಲ್ಲ. ಅದನ್ನೆಲ್ಲ ಸ್ವಲ್ಪ ಪ್ರೂನ್ ಮಾಡ್ಕೊಂಡು ನಾನು ಅದಕ್ಕೆ ಸೊಪ್ಪಿನ ಬೀಜಗಳನ್ನ ಹಾಕೊಳ್ತಾ ಇದ್ದೆ. ಈಗ ಪೀಸ್ ಲಿಲಿನಲ್ಲಿ ಹೂ ಬರುವಂತ ಟೈಮು ಇದು, ಈ ಟೈಮಲ್ಲೇನೆ ಹೂ ಬರುತ್ತೆ. ಹಾಗಾಗಿ ಒಣಗಿರುವಂತ ಎಲೆಗಳನ್ನೆಲ್ಲ ತೆಗೆದು ಸ್ವಲ್ಪ ಗೊಬ್ಬರನ ಹಾಕೋಣ, ಮತ್ತೆ ಮಣ್ಣನ್ನು ಕೂಡ ಲೂಸ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ. ಪೀಸ್ ಲಿಲಿನ ಇಂಡೋರು ಅಥವಾ ಔಟ್ಡೋರಲ್ಲೂ ಕೂಡ ಇಟ್ಕೋಬಹುದು. ನಾನು ಒಳಗಡೆ ಇಡೋದಕ್ಕೆ ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಪಪ್ಪಿಗಳಿರೋದ್ರಿಂದ ಆಗಲ್ಲ ಸ್ವಲ್ಪ, ಹಾಗಾಗಿ ನಾನು ಏನ್ ಮಾಡ್ತೀನಿ, ಹೊರಗಡೆ ಅಂದ್ರೆ ಸೆಮಿ ಶೇಡಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಅಂತ ಬಿಸಿಲು ಬೀಳೋದಿಲ್ಲ, ಹಾಗಾಗಿ ಅಲ್ಲೇ ಇಟ್ಕೊಂಡಿದ್ದೀನಿ. ಒಣಗಿರುವಂತದನ್ನೆಲ್ಲ ತೆಗೆದು ಮತ್ತೆ ಅದಕ್ಕೆ ಸ್ವಲ್ಪ ಗೊಬ್ಬರನು ಕೂಡ ಹಾಕೋಣ, ಹಾಗೆ ಮಣ್ಣು ಲೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಇವಾಗ ಇದ್ರಲ್ಲಿ ಹೂ ಬರೋ ಟೈಮು, ತುಂಬಾ ಚೆನ್ನಾಗಿರುತ್ತೆ ಹೂವಂತೂನು, ತುಂಬಾ ದಿನದವರೆಗೂ ಹೂ ಇರುತ್ತೆ. ನಾನು ಇದು ಒಂದೇ ಗಿಡ ತಗೊಂಡ್ ಬಂದಿದ್ದು, ಇವಾಗ 2 ಪಾಟಲ್ಲಿ ಹಾಕೊಂಡಿದ್ದೀನಿ. ತುಂಬಾನೇ ಒಳ್ಳೇದು, ಏರ್ ಪ್ಯೂರಿಫೈ ಮಾಡುತ್ತೆ ಅಂತಾನೂ ಹೇಳ್ತಾರೆ. ಇದನ್ನ ನಾವು ಮಲ್ಕೊಳ್ಳುವ ರೂಮ್ ನಲ್ಲಿ ಅಂದ್ರೆ ಬೆಡ್ರೂಮ್ ನಲ್ಲಿ ಇಟ್ಕೊಂಡ್ರು ಕೂಡ ತುಂಬಾನೇ ಒಳ್ಳೇದು, ಮೈಂಡ್ ಪೀಸ್ ಆಗಿರುತ್ತೆ ಅಂತಾನೂ ಕೂಡ ಹೇಳ್ತಾರೆ. ನಾನಾದ್ರೆ ಒಳಗಡೆ ಜಾಗ ಇಲ್ಲದೆ ಇರೋದ್ರಿಂದ ನಾನು ಹೊರಗಡೆನೆ ಇಟ್ಕೊಂಡಿದ್ದೀನಿ. ಇದು ಒಂದು ಗಿಡ ತಗೊಂಡ್ ಬಂದ್ರೆ ಸಾಕು, ಆ ನೆಕ್ಸ್ಟ್ ಇಯರ್ ಅಷ್ಟ್ರೊಳಗಡೆ ಎಲ್ಲ ಮಲ್ಟಿಪ್ಲೈ ಆಗಿ ತುಂಬಾ ಗಿಡಗಳಾಗತ್ತೆ. ನಾನು ಈ ಗಿಡನ ತಗೊಂಡ್ ಬಂದು 5 ಇಯರ್ಸ್ ಆಗಿದೆ. 5 ಇಯರ್ಸ್ ಅಲ್ಲಿ ನಾನು 2-3 ಜನ ಫ್ರೆಂಡ್ಸ್ಗಳಿಗೆ ನಾನು ಈ ಗಿಡನ ಗಿಫ್ಟ್ ಮಾಡಿ ಕೊಟ್ಟಿದ್ದೀನಿ. ಮತ್ತೆ ಹಾಗೇನೆ ಈಗ 2 ಪಾಟ್ ಅಲ್ಲಿ ಇದೆ. 2 ಪಾಟಲ್ಲೂ ಕೂಡ ಪೀಸ್ ಲಿಲಿ ಗಿಡ ಇದೆ. ಪೀಸ್ ಲಿಲಿ ಗಿಡನ ಲೋ ಮೇಂಟೆನೆನ್ಸ್ ಅಲ್ಲಿ ಕೂಡ ಬೆಳೆಸ್ಬೋದು. ಯಾರಾದ್ರೂ ಹೊಸದಾಗಿ ಗಾರ್ಡನ್ ಮಾಡ್ಬೇಕು ಅನ್ನೋರು ಕೂಡ ಇದನ್ನ ಬೆಳೆಸ್ಬೋದು. ಮತ್ತೆ ಇದಕ್ಕೆ ರೋಗ ಅಷ್ಟು ಬೇಗ ಬರೋದಿಲ್ಲ. ಯಾವುದೇ ತರದ್ದು ಮಿಲಿ ಬಗ್ಸ್ ಆಗಿರ್ಬೋದು, ಮತ್ತೆ ರೋಗ ಕೂಡ ಯಾವುದೇ ತರದ್ದು ಹುಳಗಳ ಅಟ್ಯಾಕ್ ಆಗೋದಾಗ್ಲಿ, ಬೇಗ ರೋಗ ಬರೋದಾಗ್ಲಿ ಆಗಲ್ಲ. ಎಲೆನೂ ಕೂಡ ಅಷ್ಟು ಈಸಿಯಾಗಿ ಒಣಗಲ್ಲ, ತುಂಬಾ ದಿನದವರೆಗೂ ಹಸಿರಾಗೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನ್ ಸ್ವಲ್ಪ ಊರಿಗೆ ಹೋಗಿದ್ರಿಂದ ನೀರನ್ನ ಕಡಿಮೆ ಹಾಕಿದ್ರಿಂದ ಸ್ವಲ್ಪ ಒಣಗ್ದಂಗಾಗಿದೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ್ರೆ ಪಕ್ಕದಲ್ಲೇನೆ ಹೊಸ ಬ್ರಾಂಚಸ್ಗಳು ಬಂದು ಚಿಗುರು ಬಂದು ಚೆನ್ನಾಗಿ ಎಲೆಗಳು ಬರುತ್ತೆ. ಇದು ನೋಡೋದಿಕ್ಕೆ ಎಲೆಗಳನ್ನೇ ಅಷ್ಟು ಚೆನ್ನಾಗಿರುತ್ತೆ, ಗ್ರೀನ್ ಗ್ರೀನ್ ಆಗಿ. ಮತ್ತೆ ಎಲೆಗಳ ಮಧ್ಯದಲ್ಲಿ ಒಂದು ವೈಟ್ ಹೂವ ಬರುತ್ತೆ. ಆ ಹೂವು ಹಾವಿನ ಹೆಡೆ ತರ ನೋಡೋದಿಕ್ಕೆ ಕಾಣಿಸುತ್ತೆ. ವೈಟ್ ಕಲರ್ ಅಲ್ಲಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಹೂ ಬಂದಾಗ್ಲೂ ಕೂಡ ತುಂಬಾ ದಿನದವರೆಗೂ ಇರುತ್ತೆ. ಅದನ್ನ ನೀವು ಕಟ್ ಮಾಡಿ ಕೂಡ ಬೇಕಿದ್ರೆ ಶೋ ಆಗಿ ಒಳಗಡೆ ನೀವು Flower ವಾಸ್ ಅಲ್ಲಿ ಇಟ್ಕೋಬಹುದು.
ಒಂದ್ ಪಾಟು ಕ್ಲೀನಿಂಗ್ ಆಗಿ ನೆಕ್ಸ್ಟ್ ಇನ್ನೊಂದ್ ಗಿಡನೂ ಕೂಡ ಕ್ಲೀನ್ ಮಾಡ್ಕೊಂತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನ್ಗೆ ತಿಳಿದಿರ್ತಕ್ಕಂಥ Peacelily ಗಿಡಗಳ ಬಗ್ಗೆ ನಿಮ್ಗೆ ಸ್ವಲ್ಪ ಮಾಹಿತಿನ ಕೊಟ್ಟಿದ್ದೀನಿ. ಹೊಸದಾಗಿ ಗಾರ್ಡನ್ ಮಾಡೋರು, ಗಾರ್ಡನ್ ಬಗ್ಗೆ ಏನು ಐಡಿಯಾ ಇಲ್ಲ ಅಂದವರು ಕೂಡ ಈ Peacelily ಗಿಡನ ಈಸಿಯಾಗಿ ಲೋ ಮೇಂಟೆನೆನ್ಸ್ ನಲ್ಲಿ ಬೆಳ್ಕೊಂಡು ಹೋಗ್ಬೋದು. ಗಾರ್ಡನ್ ಕೆಲಸ ಎಲ್ಲ ಮುಗಿಯೋಷ್ಟ್ರೊಳಗಡೆ ಆಲ್ರೆಡಿ ಸಂಜೆ ಆಗಿತ್ತು. ಬೆಳಗ್ಗೆಯಿಂದನೂ ಹೂವನ್ನ ಹಾರ್ವೆಸ್ಟ್ ಮಾಡ್ಕೊಂಡಿರ್ಲಿಲ್ಲ, ಏನಾದ್ರೂ ಒಂದೊಂದು ಕೆಲಸಗಳು ಇದ್ದೇ ಇತ್ತು. ನಾನು ಯಾವಾಗ್ಲೂ ಸಂಜೆ ಟೈಮನ್ನೇ ಪೂಜೆ ಮಾಡೋದು, ಹಾಗಾಗಿ ಹೂವನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಂತಾ ಇದೆ. ನೋಡಿ, ದಾಸವಾಳ ಎಲ್ಲ ಆಲ್ರೆಡಿ ಸಂಜೆ ಅಷ್ಟ್ರೊಳಗಡೆನೆ ಬಿಸಿಲು ಸ್ವಲ್ಪ ಬಂದಿರುತ್ತಲ್ಲ, ಎಲ್ಲ ಒಂದ್ ಸ್ವಲ್ಪ ಮಂಕಾದಾಗ ಅನ್ನಿಸ್ತಾ ಇತ್ತು. ಆದ್ರೂ ಕೂಡ ಫ್ರೆಶ್ ಆಗಿತ್ತು. ಹೂವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತೇಳಿ ನಾನು ಹೂಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂತಾ ಇದ್ದೆ. ಇದು ಪಿಂಕ್ ಕಲರು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಚಿಕ್ಕದು, ಹೂವಂತೂ ತುಂಬಾ ಚಿಕ್ಕದಂದ್ರೆ ಚಿಕ್ಕದಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಮತ್ತೆ ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ. Bye bye, take care.